Hi friends, welcome back to my channel. ನಾನು ತುಂಬ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಟೈಮ್ ಇರಲ್ಲ ವ್ಲಾಗೆಲ್ಲ ಮಾಡೋದಕ್ಕೆ, ಹಾಗಾಗಿ ಮಾಡಿರಲಿಲ್ಲ. ಇವಾಗ ದಸರಾ ಹಾಲಿಡೇಸ್ ಸಿಕ್ಕಿದೆ ನನಗೆ. ಸೊ ಹೆಂಗೋ ಸ್ವಲ್ಪ ಖುಷಿ. ಹಾಗೆಯೇ ನನ್ನ ಮಗಳದು ಕ್ರಿಶ್ಚಿಯನ್ ಸ್ಕೂಲ್ ಆಗಿರೋದ್ರಿಂದ ಅವಳಿಗೆ ರಜಾ ಸಿಕ್ಕಿಲ್ಲ. ನನಗೆ ದಸರಾ ರಜಾ ಕೊಟ್ಟ ಮೇಲೆ ಅವರಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಓದಿಸೋದು ಫುಲ್ಲು ಓದಿಸೋದೇ ಆಗಿದೆ ಅವಳಿಗೆ. ಓದಿ ಓದಿ ಅವಳಿಗೂ ಬೇಜಾರಾಗಿರುತ್ತೆ ಅಲ್ವಾ. ಸೊ ಹಂಗಾಗಿ ಒಂದು ರೌಂಡ್ ಹೊರ್ಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಇವಾಗ ಹೊರಟಿದ್ದೀವಿ. ಹಾಗೆ ಹುಣಸೂರಿನಲ್ಲಿ ಎಕ್ಸಿಬಿಷನು ಸ್ಟಾರ್ಟ್ ಆಗಿದೆ. ಸ್ಟಾರ್ಟಾಗಿ ತುಂಬ ಒಂದು ಮಂತ್ ಮೇಲೆ ಆಯಿತು. ಆ್ಯಕ್ಚುಲಿ ನಾನು ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ನಾವು ಹೋಗಿದ್ವಿ, ಒಂದು 3-4 ಟೈಮ್ಸ್ ಆದರೂ ಹೋಗ್ಬಿಟ್ಟು ಬಂದಿದ್ದೀವಿ. ಹೋದಾಗೆಲ್ಲನೂ ರಶ್ಶೇ ಇದೆ, ಕಮ್ಮಿ ಅಂತೂ ಆಗಿಲ್ಲ. ಈಗಲೂ ಹಾಗೆ ನೋಡ್ಕೊಂಡು ಹೋದ್ವಿ ಸುಮ್ಮನೆ ಹೊರಗಡೆ. ವೆಹಿಕಲ್ಸು ಫುಲ್ಲು ವೆಹಿಕಲ್ಸ್ ನಿಲ್ಸಿದ್ರೆ ತೆಗಿಯೋಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇದೆ. ಅಕ್ಕಪಕ್ಕದ ಊರವರೆಲ್ಲನೂ ಬರ್ತಾರಲ್ಲ, ಒಳ್ಳೆ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ಆ್ಯಕ್ಚುಲಿ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಮಿನಿ ಮೈಸೂರು ಥರನೇ ಕಾಣಿಸ್ತಾಯಿದ್ರು. ಆಮೇಲೆ ಇಲ್ಲಿ ಗಣೇಶನ ಬೇರೆ ಕೂರಿಸಿದ್ದಾರೆ. ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಇವತ್ತೇನೋ ತೆಗ್ದಿರ್ಬೋದು. ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಳ್ಳೆ ಮಿನಿ ಮೈಸೂರು ಥರ ಕಾಣಿಸ್ತಾ ಇತ್ತು ನಮ್ಮದು ಟೌನಲ್ಲಿ, ಚೆನ್ನಾಗಿತ್ತು. ಹಾಗೆ ನಮ್ಮ ಹುಣಸೂರಿನಲ್ಲಿ ವಿಶಾಲ್ ಮಾರ್ಟ್ ಕೂಡ ಸ್ಟಾರ್ಟ್ ಆಗಿದೆ. ಏನೊಂದು 2-3 ಡೇಸ್ ಆಗಿರ್ಬೋದು ಸ್ಟಾರ್ಟಾಗಿ. ನೋಡ್ಕೊಂಬರೋಣ ಅಂತ ಹೇಳಿದೆ, ಅದಕ್ಕೆ ಸರಿ ಬಾ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೇಗಿದೆ ನೋಡಬೇಕು, ಮೈಸೂರು ಥರನೇ ಇದೆಯಾ ಇಲ್ಲ ಚಿಕ್ಕದಾಗಿ ಏನಾದರೂ ಮಾಡಿದಾರಾ ಅಂದ್ಬಿಟ್ಟು ಕ್ಯೂರಿಯಾಸಿಟಿಯಿಂದ ಹೋಗ್ತಾಯಿದ್ದೀವಿ. ಅಲ್ಲಿ ಹೋಗಿ ನೋಡಿದ್ರೆ ನಮ್ಮ ಇಡೀ ಹುಣಸೂರೇ ಅಲ್ಲಿದೆ, ಅಷ್ಟು ರಶ್ ಐತೆ. ನೋಡ್ತಿರ್ಬೋದು ನೀವು. ವೆಹಿಕಲ್ಸ್ ನಿಲ್ಸೋದಕ್ಕೆ ಜಾಗನೇ ಇಲ್ಲ, ಅಷ್ಟು ವೆಹಿಕಲ್ಸು. ತುಂಬ ದೊಡ್ಡದಾಗೇ ಚೆನ್ನಾಗೇ ಮಾಡಿದ್ದಾರೆ, ನೋಡ್ಕೊಂಬನ್ನಿ.
ಇಲ್ಲ, ನಾನು ಇಲ್ಲಿ ಬಂದ್ಬಿಟ್ಟಿದ್ದೀನಿ ಕಣೆ.
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಬಟ್ಟೆಗಳಿರ್ಬೋದು, ಸೊ ಎಲ್ಲನೂ ಮನೆ ಐಟಮ್ಸ್ ಇರ್ಬೋದು, ತುಂಬ ಎಲ್ಲನೂ ಚೆನ್ನಾಗಿದೆ. ಇಷ್ಟ ಆಯಿತು, ಹೆಂಗೋ ಖುಷಿ ಆಯಿತು ನಮ್ಮ hunsur nalli ವಿಶಾಲ್ ಮಾರ್ಟ್ ಸ್ಟಾರ್ಟ್ ಆಗಿದ್ದು. ಹಾಗೆ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಖಾಲಿ ಆಗಿತ್ತು, ತೊಗೊಳ್ಳೋಣ ಅಂತ ಫುಡ್ ಬಜಾರಿಗೆ ಬಂದಿದ್ದೀವಿ.